ವೈಷ್ಣವಿ ಹಾಸ್ಪಿಟಲ್ಸ್ ತನ್ನ ಸುಧಾರಿತ ಮಲ್ಟಿ ಸ್ಪೆಷಾಲಿಟಿ ಆರೋಗ್ಯ ಘಟಕವನ್ನು ಆರಂಭಿಸಿದ್ದು, ಆ ಮೂಲಕ ವೈದ್ಯಕೀಯ ಆರೈಕೆಯಲ್ಲಿ ಉತ್ಕೃಷ್ಟತೆಯ ಹೊಸ ಯುಗಕ್ಕೆ ನಾಂದಿ ಹಾಡಿದೆ. ಈ ಸಮಗ್ರ ಮಲ್ಟಿ ಸ್ಪೆಷಾಲಿಟಿ ಘಟಕವನ್ನು ವಿವಿಧ ವಿಭಾಗಗಳಲ್ಲಿ ವಿಶ್ವ ದರ್ಜೆಯ ವೈದ್ಯಕೀಯ ಆರೈಕೆಯನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ಮೂತ್ರಶಾಸ್ತ್ರ ಮತ್ತು ಆಂಡ್ರಾಲಜಿ, ಪ್ರಸೂತಿ ಮತ್ತು ಸ್ತ್ರೀರೋಗಶಾಸ್ತ್ರ, ಚರ್ಮರೋಗ ಮತ್ತು ಕಾಸ್ಮೆಟಾಲಜಿ, ಜನರಲ್ ಮೆಡಿಸಿನ್ ಮತ್ತು 24/7 ತುರ್ತು ಆರೈಕೆ ಸೇವೆಗಳು, ಮೂಳೆ ಚಿಕಿತ್ಸೆಗೆ ವಿಶೇಷ ಗಮನ ಹರಿಸಲಾಗಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಅತ್ಯಂತ ನುರಿತ ತಜ್ಞರ ತಂಡದೊಂದಿಗೆ ಸುಸಜ್ಜಿತವಾಗಿರುವ ವೈಷ್ಣವಿ ಹಾಸ್ಪಿಟಲ್ಸ್ ಸುಧಾರಿತ ರೋಗ ನಿರ್ಣಯ, ಕನಿಷ್ಠ ಕೊಯ್ಯುವಿಕೆ ಒಳಗೊಂಡ ಚಿಕಿತ್ಸೆಗಳು ಹಾಗೂ ಸಮಗ್ರ ಆರೋಗ್ಯ ಪರಿಹಾರಗಳನ್ನು ನೀಡುವ ಮೂಲಕ ರೋಗಿಗಳ ಆರೈಕೆಯನ್ನು ಮರು ವ್ಯಾಖ್ಯಾನಿಸುವ ಗುರಿಯನ್ನು ಹೊಂದಿದೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ವಿವಿಧ ಗಣ್ಯರು ಹಾಜರಿದ್ದರು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ವೈಷ್ಣವಿ ಹಾಸ್ಪಿಟಲ್ಸ್ ಇನಾಗ್ರೇಷನ್ಗೆ ಬಂದಿದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಕೆಲವು ವಿಷಯಗಳು ನನಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. That boutique hospital ಅನ್ನುವಂಥದ್ದು ನನಗೆ ಪರ್ಸನಲಿ ಕಾನ್ಸೆಪ್ಟ್ ವಾವ್ ಅಂತಾನೆ ಅನಿಸ್ತು. ಇಲ್ಲಿ ಟೇಲರ್ ಮೇಡ್ ಅಂತಂದ್ರೆ ನಾವು ಒಬ್ಬ ಮನುಷ್ಯನಿಗೆ ಬಟ್ಟೆ ಯೂಶಲಿ ಹೊಲಿಯೋದು ಕೊಡುವಾಗ ನಾವು ನಮ್ಮ ಅಳತೆಗೆ ತಕ್ಕಂತೆ, ನಮ್ಮ ಅವಶ್ಯಕತೆಗೆ ತಕ್ಕಂತೆ, ನಮ್ಮ ಟೇಸ್ಟ್ಗೆ ತಕ್ಕಂತೆ ಕೊಡ್ತೀವಿ. ಸೊ ಅಂಥದ್ರಲ್ಲಿ ಆರೋಗ್ಯನೂ ಕೂಡ ಅಷ್ಟೇ. ಪ್ರತಿಯೊಬ್ಬ ಮನುಷ್ಯನ ಹೆಲ್ತ್ ಕಂಡೀಷನ್ಸ್ ಡಿಫ್ರೆಂಟ್ ಆಗಿರುತ್ತೆ, ಅವನ ದೇಹ ಸ್ಥಿತಿ ಡಿಫ್ರೆಂಟ್ ಆಗಿರುತ್ತೆ, ಮನಸ್ಥಿತಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದನ್ನ ಆಧರಿಸಿ ನಾವು ಆ ವ್ಯಕ್ತಿಗೆ ಏನು ಬೇಕು, ಏನು ಸೂಕ್ತ, ಅದನ್ನ ಇಂಡಿವಿಜುವಲ್ ಆಗಿ ಡಿಸೈಡ್ ಮಾಡಿ ಟ್ರೀಟ್ಮೆಂಟ್ ಕೊಡುವಂಥದ್ದು ಏನಿದೆ ಅಲ್ಲ, ಅಲ್ಲೇ ಆಲ್ಮೋಸ್ಟ್ ಅರ್ಧ ಟ್ರೀಟ್ಮೆಂಟ್ ಮುಗ್ದೋಗಿರುತ್ತೆ ಅಂತ ಅನ್ಕೊಂತೀನಿ. ಅಲ್ಲೇ ಪೇಷಂಟ್ ಮಾನಸಿಕವಾಗಿ ಸಿದ್ಧನಾಗಿರ್ತಾನೆ, ನಾನು I'll be fine ಅಂತ. ಸೊ ಆ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಂಡ್ ಆ ಒಂದು ಬ್ಯೂಟಿಫುಲ್ ವಿಷನ್ ಇಟ್ಕೊಂಡು ಇವತ್ತು ಶ್ವೇತಾ ಮ್ಯಾಮ್ ಈ ಒಂದು ಹಾಸ್ಪಿಟಲ್ಗೆ ಎಂಟ್ರಿ ಕೊಡ್ತೀರಾ. ಒಳ್ಳೇದಾಗ್ಲಿ ಮ್ಯಾಮ್. ನಂಗೆ ತುಂಬಾನೇ ವೈಯಕ್ತಿಕವಾಗಿ ಖುಷಿ ಆಯ್ತು. ಅಂಡ್ ಅವರು ಕಾಸ್ಮೆಟಾಲಜಿಸ್ಟ್, ಸೊ I wish ನೋಡೋಣ.
ಆಲ್ಸೋ ಮೆಟರ್ನಿಟಿ ಸ್ಪೆಷಲೈಸೇಷನ್ ಅಂತ ಇದೆ ಅಂಡ್ ENT ಇದೆ, ಅನಸ್ತೇಷಿಯಾ ಡಿಪಾರ್ಟ್ಮೆಂಟ್ ಇದೆ. ಸೊ ಸಾಕಷ್ಟು ವಿಭಾಗಗಳಲ್ಲಿ ಈ ಒಂದು ಹಾಸ್ಪಿಟಲ್. ಅಂಡ್ ನನಗೂ ಕೂಡ ನೋಡಿದ ತಕ್ಷಣ ಹಾಗೆ ಅನಿಸ್ತು, ತುಂಬಾ ವೆಲ್ ಮೇಂಟೈನ್, ಸಖತ್ ಪಾಸಿಟಿವ್ ಅಂತ ಅನಿಸ್ತು ಹೆಜ್ಜೆ ಇಟ್ಟ ತಕ್ಷಣ. ಒಳ್ಳೇದಾಗ್ಲಿ. ವೈಷ್ಣವಿ ಗ್ರೂಪ್ಸ್ ಆಫ್ ಹಾಸ್ಪಿಟಲ್ಸ್ ಅಂತ ನೀವೇನ್ ಇಟ್ಟಿದಾರೋ ಅದು ಗ್ರೂಪ್ಸ್ ಆಫ್ ನಿಜವಾಗ್ಲೂ ಆಗ್ಲಿ, ಒಳ್ಳೆ ಸರ್ವಿಸ್ ನಿಮ್ಮಿಂದ ಸಿಗ್ಲಿ ಅಂತ ಹಾರೈಸ್ತೀನಿ.
So there government has sanctioned us.
Sir, ಈಗ ಈ ಹಾಸ್ಪಿಟಲ್ ಬಿಟ್ಟರೆ ಬೇರೆ ಎಲ್ಲಿ ಹಾಸ್ಪಿಟಲ್ ಇದೊಂದೇನಾ?
ಇಲ್ಲ, ನಂದಿದೆ. This is the first hospital. ನಮ್ಮ ಫ್ಯೂಚರ್ ವೆಂಚರ್ ಬಂದು we are starting out with 300 beds hospital with nursing colleges and paramedical colleges, and within 2 years that will be converted into the New Baldwin Medical College and New Baldwin University. The government already ನಮಗೆ ಪರ್ಮಿಷನ್ ಕೊಟ್ಟಾಗಿದೆ.
ಅದೆಲ್ಲಿ?
ಆನೇಕಲ್, ಇಲ್ಲಿಂದ 30 kilometre, not even 30 kilometers ಇಲ್ಲ, 22ನೋ 23 ಇರ್ತದೆ.
okay.
ಎಲೆಕ್ಟ್ರಾನಿಕ್ ಸಿಟಿ ಆದಮೇಲೆ ಆನೇಕಲ್.
ಈ ಹಾಸ್ಪಿಟ್ಲಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಏನೇನು treatment ಯಾವುದಕ್ಕೆ ಸಿಗುತ್ತೆ, ವೆಚ್ಚ ಎಲ್ಲ ಹೇಗಿರುತ್ತೆ, ಬಡವರಿಗೆ ಸಿಗುವಂಥ ದರದಲ್ಲಿ ಸಿಗುತ್ತಾ ಏನು?
ಈ this is ಈ ಎಲ್ಲರಿಗೂ ಸಿಗುತ್ತೆ. ಈ hospital it's a multi speciality hospital. ಒಂದು ಫಸ್ಟ್ ಫ್ಲೋರಲ್ಲಿ ರಿಕ್ಷಾ ಫರ್ಟಿಲಿಟಿ ಸೆಂಟರ್ ಅಂತ ಡಾಕ್ಟರ್ ಸ್ನೇಹ ಅವರು ನಡೆಸ್ತಾ ಇದ್ದಾರೆ. ಅದು ಆಲ್ಮೋಸ್ಟ್ ಒನ್ ಇಯರ್ ಬ್ಯಾಕೆ ಒಂದು ಫ್ಲೋರ್ ರೆಡಿ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ, and it is doing very good. ತುಂಬ ರೂರಲ್ ಏರಿಯಾಸು ಮಕ್ಕಳೆಲ್ಲ ತುಂಬ ಜನ ಫರ್ಟಿಲಿಟಿ ಪ್ರಾಬ್ಲಮ್ ಇರೋರೆಲ್ಲ ಬಂದಿದ್ದಾರೆ. ಆಯಮ್ಮ ಡಾಕ್ಟರ್ ಶ್ವೇತಾ ಸ್ನೇಹ ಅಂತ, she is helping them with a very reasonable, affordable ಆಗಿ, ದುಡ್ಡು ಕಾಸಿಗೆ ಕಷ್ಟ ಇರೋರಿಗೆಲ್ಲರಿಗೂ ಅವ್ರಿಗೆ ಸರ್ವಿಸ್ ಮೋಟೋಲ್ಲಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ it is a multi speciality hospital. So ಎಲ್ಲ ಇರ್ತದೆ ನಮ್ಮಲ್ಲಿ ಏನಿದೆ. ನಮ್ಮ ಮಗಳು doctor Shweta, she is a plastic surgeon. ಇನ್ನೊಬ್ಬರು ಯೂರಾಲಜಿಯವರು, ಇನ್ನೊಬ್ಬರು ಫಿಸಿಷಿಯನ್ ಇದ್ದಾರೆ. ಎಲ್ಲ ಸ್ಪೆಷಾಲಿಟೀಸು ಎಲ್ಲ ಇಲ್ಲಿ ಸಿಗ್ತದೆ. ಬಟ್ ಇಲ್ಲಿ ಲೋಕಲ್ ನಮ್ಮ HSR ಲೇಔಟಿಂದನೇ ಇಬ್ಬರು ಮೂರು ಜನ ಇಲ್ಲಿ ಪಾರ್ಟ್ನರ್ಸ್ ಡೈರೆಕ್ಟರ್ಸ್ ಆಗಿ ಜಾಯ್ನ್ ಆಗಿದ್ದಾರೆ. ಸೊ ಅವ್ರದ್ದು ಏನಂದರೆ, ಅವರು ಇಲ್ಲಿ HSR ಅಲ್ಲಿ ಇರೋದ್ರಿಂದ HSR ಏರಿಯಾಗೆ ಏನಾದರೂ ಒಂದು ಕೊಡುಗೆನೋ ಮಾಡಬೇಕು ಅಂತೇಳಿ ಒಂದು ಸರ್ವಿಸ್ ಮೋಟೋದಲ್ಲಿ ಭಗವಾನ್ ಸತ್ಯ ಸಾಯಿಬಾಬಾ ಅವರ ಆಶೀರ್ವಾದದಿಂದ ನಾವು ವೈಷ್ಣವಿ ದೇವಿ ಏನು ತ್ರಿಕೂಟ್ ಪರ್ವತ, ಹಿಮಾಲಯಸಲ್ಲಿ ತ್ರಿಕೂಟ್ ಪರ್ವತದಲ್ಲಿ ವೈಷ್ಣವಿ ದೇವಿ ಇದ್ದಾರೆ, ಆ ಹೆಸರು ಇಟ್ಕೊಂಡು ಇವತ್ತು ಹಾಸ್ಪಿಟ್ಲ್ ಇನಾಗ್ರೇಟ್ ಆಗಿದೆ. So I wish all our team doctors all the best. Thank you. Sairam.
Yes, thank you.
ಯಾರು ಯಾರು?
HSR ಲೇಔಟ್ನಲ್ಲಿ ವೈಷ್ಣವಿ ಹಾಸ್ಪಿಟಲ್ಸ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷದಿಂದ ಭಾಗವಹಿಸಿದ್ದೀನಿ. ಯಾಕೆಂತ ಹೇಳಿದ್ರೆ ಶ್ವೇತಾ ವೇಣುಗೋಪಾಲ್ ಒಂದು ಯಂಗ್ ಡಾಕ್ಟರು ಒಂದು ಟೀಮನ್ನು ಕಟ್ಕೊಂಡು ಇವತ್ತು ಒಳ್ಳೆಯ ಒಂದು 25 ಬೆಡ್ಡಿನ ಒಂದು ಬೊಟಿಕ್ ಹಾಸ್ಪಿಟ್ಲನ್ನು ಓಪನ್ ಮಾಡಿದ್ದಾರೆ. ನಾನು ಒಂದು ಅರ್ಧ ಗಂಟೆ ಕಾಲ ಎಲ್ಲ ಮೇಲಿಂದ ಎಲ್ಲ ಫ್ಲೋರ್ಗಳನ್ನು ಹೋಗಿ ವೀಕ್ಷಣೆ ಮಾಡಿ ಬಂದೆ. ಬಹಳ ಚೆನ್ನಾಗಿ ಒಳ್ಳೆಯ ಅಟ್ಮಾಸ್ಫಿಯರನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಬಹಳ ಇಂಪಾರ್ಟೆಂಟ್ ಇರುವಂಥದ್ದು, ಹಾಸ್ಪಿಟ್ಲಿಗೆ ಮೊದಲು ಯಾರು ಪೇಷಂಟ್ಸ್ ಬರ್ತಾರೋ ಅವರ ಹಾಸ್ಪಿಟ್ಲ್ ಒಂದು ಅಟ್ಮಾಸ್ಫಿಯರಲ್ಲಿ ಒಂದು 10-15% ರಿಕವರ್ ಆಗ್ತಾರೆ. ಆ ಒಂದು ಲಕ್ಷಣ ಗುಣ ಈ ಹಾಸ್ಪಿಟ್ಲಲ್ಲಿ ಕೂಡ ಇದೆ. ಶ್ವೇತಾ ಅವರು ಬಹಳ ಒಳ್ಳೆಯ ಹೆಸರನ್ನು ಆ ಒಂದು ವಯಸ್ಸಿಗೆ, ಸಣ್ಣ ವಯಸ್ಸಿನಲ್ಲೇ ತಗೊಂಡಿದ್ದಾರೆ. ಅವರು ಯಶಸ್ವಿ ಆಗಲಿ ಅಂತ ಹೇಳಿ, ಮತ್ತೆ ಒಂದು ಹೆಚ್ಚಿನಾಗೆ ಇವತ್ತು ಅವರು, ನಾನು ತಿಳ್ಕೊಂಡಿರುವಂಥದ್ದು ಶ್ವೇತಾ ಅವ್ರ ಬಗ್ಗೆ, ಒಂದು ಡಾಕ್ಟರ್ ಶ್ವೇತಾ ಅವ್ರ ಬಗ್ಗೆ, ಅವರು ಹೆಚ್ಚಿನಾಗಿ ಒಂದು ಸೋಷಿಯಲ್ ಸರ್ವಿಸ್ ಥರ ಇದನ್ನು ನಡೆಸ್ತಾ ಇದ್ದಾರೆ ಹೊರತು ಯಾವುದೋ ಕಮರ್ಷಿಯಲ್ಗೋಸ್ಕರ ನಡೆಸ್ತಾ ಇಲ್ಲ. ಇದೊಂದು ಒಳ್ಳೆಯ ಒಂದು.